ನಮಸ್ಕಾರ, ನನ್ನ ಹೆಸರು muniraju K, Kannada ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಿರಾ, ತುಮಕೂರು ವಿಶ್ವವಿದ್ಯಾನಿಲಯದ ತೃತೀಯ BA 5ನೇ ಸೆಮಿಸ್ಟರ್ನ ಪತ್ರಿಕೆ 5, ಶಬ್ದಮಣಿ ದರ್ಪಣ, ಕನ್ನಡ ಭಾಷೆ ಸ್ವರೂಪ, ಗದ್ಯ ಸೌರಭ. ಈ ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳೇ ನಾವು ಸೂತ್ರ 62 ಮತ್ತು 63 ಈ ಒಂದು ಸೂತ್ರವನ್ನು ಕುರಿತು ಚರ್ಚೆ ಮಾಡೋಣ. ಸೂತ್ರ 63 ಕೆಲವು ಪುಸ್ತಕಗಳಲ್ಲಿ ಆಯ್ಕೆ ಮಾಡಿದಂಥ ಪುಸ್ತಕದಲ್ಲಿ 73 ಇರುವಂಥದ್ದನ್ನ ನಾವು ಗಮನಿಸಬಹುದು. ಈ ಒಂದು ಸೂತ್ರದಲ್ಲಿ ಸಂಧಿ ಪ್ರಕರಣ ಮತ್ತು ಸಂಧಿ ದೋಷ ಅಥವಾ ಶ್ರುತಿ ಕಷ್ಟ ಈ ವಿಚಾರಗಳನ್ನು ನಾವು ಚರ್ಚೆ ಮಾಡಬಹುದು. ಅದರಲ್ಲಿ ಕಲಿಕಾ ಉದ್ದೇಶಗಳು ಮತ್ತು ಫಲಿತಗಳಲ್ಲಿ ಈ ಸಂಧಿ ಪ್ರಕರಣ, ಸಂಧಿ ದೋಷ, ಶ್ರುತಿ ಕಷ್ಟ ಈ ವಿಚಾರಗಳನ್ನು ಪರಿಚಯ ಮಾಡಿಸುವುದು ಮತ್ತು ವಿದ್ಯಾರ್ಥಿಗಳು ಇವುಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದನ್ನ ನಾವು ಗಮನಿಸಬಹುದು. ಹಾಗೆ ಸೂತ್ರ 62 ಅದು ಈ ರೀತಿಯಾಗಿ ಇರುವಂಥದ್ದನ್ನ ನಾವು ಗಮನಿಸ್ತೇವೆ. ಸ್ವರಂ ಇದಿರೊಳಿರೆ ವಿಭಕ್ತಿ ಸ್ವರಕಂ ಪ್ರಕೃತಿ ಸ್ವರಕಮ್ಮಕ್ಕುಂ ಲೋಪಂ ವರ ಸಂಸ್ಕೃತ ಕರ್ನಾಟಕಂ ಎರಡರೊಳಂ ನಾಮ ರೂಢಿಯಳಿಯದ ಪಕ್ಷಂ. ಇದು ಸೂತ್ರ 62ರ ವಿಚಾರ. ಈ ಸೂತ್ರ 62ರಲ್ಲಿ ಈ ರೀತಿಯಾಗಿ ಚರ್ಚೆ ಮಾಡಿದ್ದಾರೆ. ಅಂದರೆ ಸ್ವರಂ ಪರಮಾಗೆ ಸಂಸ್ಕೃತದ ಕನ್ನಡ ವಿಭಕ್ತಿ ಸ್ವರಕಂ ಸಹಜ ಸ್ವರಕಂ ನಾಮ ಪ್ರಸಿದ್ಧಿ ಕೆಡದ ಪಕ್ಷಂ ಲೋಪಮಕ್ಕುಂ. ಅಂದರೆ ಲೋಪ ಸಂಧಿ ಆ ಒಂದು ವಿಚಾರಗಳನ್ನ ಕುರಿತು ಈ ಒಂದು ಸೂತ್ರದಲ್ಲಿ ಚರ್ಚೆ ಮಾಡಿರುವಂಥದ್ದನ್ನ ನಾವು ಗಮನಿಸ್ಬೋದು. ಅಂದರೆ ಸಂಧಿ ಹೇಗೆ ಸ್ವರ ಮತ್ತು ಸಹಜ ಪ್ರಕೃತಿ ಸ್ವರ ಸಹಜ ಸ್ವರ ಹೇಗೆ ರೂಪಿತ ಆಗ್ತದೆ, ಅದರ ಹಿನ್ನೆಲೆ ಏನು ಅನ್ನುವಂಥದ್ದನ್ನ ಈ ಸೂತ್ರದಲ್ಲಿ ಚರ್ಚೆ ಮಾಡಿದ್ದಾರೆ. ಅಂದರೆ ಸಂಸ್ಕೃತದ ಅಥವಾ ಕನ್ನಡದ ಪ್ರಕೃತಿ ಸ್ವರ ಇಲ್ಲವೇ ವಿಭಕ್ತಿ ಸ್ವರದ ಮುಂದೆ ಸ್ವರ ಬಂದರೆ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಆ ಪ್ರಕೃತಿ ಇಲ್ಲವೇ ವಿಭಕ್ತಿ ಸ್ವರಕ್ಕೆ ಲೋಪ ಉಂಟಾಗುತ್ತದೆ ಎಂದು ಹೇಳಲಾಗಿದೆ. ಅಂದರೆ ಸಂಸ್ಕೃತ ಅಥವಾ ಕನ್ನಡದ ಪ್ರಕೃತಿ ಸ್ವರ ಇಲ್ಲವೇ ವಿಭಕ್ತಿ ಸ್ವರದ ಮುಂದೆ ಸ್ವರ ಬಂದರೆ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಆ ಪ್ರಕೃತಿ ಇಲ್ಲ ವಿಭಕ್ತಿ ಸ್ವರ ಲೋಪ ಉಂಟಾಗುತ್ತೆ ಅಂತ ಈ ಒಂದು ಸೂತ್ರದಲ್ಲಿ ಚರ್ಚೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಕೇಶಿರಾಜ ಲೋಪಸಂಧಿಯ ಬಗೆಗೆ ತಿಳಿಸಿರುವಂಥದ್ದನ್ನ ನಾವು ಗಮನಿಸಬಹುದು. ಸಂಸ್ಕೃತ ಅಥವಾ ಕನ್ನಡದ ಪ್ರಕೃತಿ ಪೂರ್ವ ಪದಗಳಾಗಿದ್ದು ಅದರ ಮುಂದೆ ಸ್ವರಪರವಾಗಿ ಸಂಧಿಯಾಗುವಾಗ ಪೂರ್ವಪದದ ಅಂತ್ಯಸ್ವರ ಲೋಪವಾಗುತ್ತದೆ. ಹಾಗೆಯೇ ಸಂಸ್ಕೃತ ಅಥವಾ ಕನ್ನಡದ ವಿಭಕ್ತಿ ಪ್ರತ್ಯಯಗಳನ್ನೊಳಗೊಂಡ ಪದ ಪೂರ್ವಪದವಾಗಿದ್ದು ಅದರ ಮುಂದೆ ಸ್ವರ ಪರವಾಗಿ ಸಂಧಿಯಾಗುವಾಗ ಪೂರ್ವಪದದ ಅಂತ್ಯ ಸ್ವರಲೋಪವಾಗುತ್ತದೆ. ಆದರೆ ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರವೇ ಇದು ಲೋಪ ಉಂಟಾಗುತ್ತದೆ ಎಂದು ಕೇಶಿರಾಜ ಈ ಕೃತಿಯಲ್ಲಿ ಚರ್ಚೆ ಮಾಡಿದ್ದಾನೆ. ಹಾಗೆ ಉದಾಹರಣೆಗೆ ನೋಡಿದಾಗ ಸಂಸ್ಕೃತ ವಿಭಕ್ತಿ ಸ್ವರಕ್ಕೆ ಲೋಪವಾಗಿ ಕ್ರಮದೇ ಪ್ಲಸ್ ಆಯಿತು ಕ್ರಮದಾಯಿತು, ಆದರೆ ಇಲ್ಲಿ ಯಕಾರ ಇದು ಲೋಪವಾಗಿರುವಂಥದ್ದನ್ನ ನಾವು ಕಾಣ್ತೀವಿ. ಈಶ್ವರನ ಪ್ಲಸ್ ಒಲವು ಈಶ್ವರನೊಲವು, ಇಂದ್ರಂಗೆ ಪ್ಲಸ್ ಐರಾವತಂ ಇಂದ್ರಂಗೈರಾವತಂ, ಗೃಹದಲ್ಲಿ ಪ್ಲಸ್ ಇರ್ದಂ ಗೃಹದಲ್ಲಿರ್ದಂ. ಅಂದರೆ ಹೀಗೆ ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗಿರುವಂಥದ್ದನ್ನ ನಾವು ಇಲ್ಲಿ ಗಮನಿಸಬಹುದು. ಹಾಗೆ ಪ್ರಕೃತಿ ಸ್ವರ ಲೋಪ ಬಂದಾಗ ಬುಧ ಪ್ಲಸ್ ಅರ್ ಬುಧರ್, ಉದತ್ತ ಪ್ಲಸ್ ಅರ್ ಉದತ್ತರ್, ರಾಗ ಪ್ಲಸ್ ಇಸು ರಾಗಿಸು, ಪಾಲ ಪ್ಲಸ್ ಇಸು ಪಾಲಿಸು. ಈ ರೀತಿಯಾಗಿ ನಾವು ಪ್ರಕೃತಿ ಸ್ವರಲೋಪವನ್ನು ಕಾಣಬಹುದು. ಅಂದರೆ ಇಲ್ಲಿ ವಿಶೇಷವಾಗಿ ಸ್ವರಕ್ಕೆ ಸ್ವರ ಸೇರಿ ಸಂಧಿಯಾಗುವಾಗ ಅರ್ಥ ಕೆಡದಿದ್ದಲ್ಲಿ ಸಂಸ್ಕೃತ ಹಾಗೂ ಕನ್ನಡ ಎರಡೂ ಭಾಷಾ ವ್ಯಾಕರಣ ಸಂದರ್ಭದಲ್ಲಿ ಪ್ರಕೃತಿ ಸ್ವರ ಇಲ್ಲವೇ ವಿಭಕ್ತಿ ಸ್ವರ ಲೋಪ ಒದಗುತ್ತದೆ ಅಂತ ಹೇಳಿರುವುದನ್ನು ನಾವು ಗಮನಿಸ್ತೇವೆ. ಅಂದರೆ ಲೋಪಸಂಧಿಯ ನಿಯಮವನ್ನು ಹೇಳಿರುವಂಥದ್ದನ್ನ ಕಾಣಬಹುದು. ಅಂತೆಯೇ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುತ್ತಿರುವುದರಿಂದ ಇದು ಸ್ವರಸಂಧಿ ಕೂಡ ಆಗಿದೆ ಅಂತ ಕೇಶಿರಾಜ ಇಲ್ಲಿ ಚರ್ಚೆ ಮಾಡಿದ್ದಾನೆ. ಅಂದರೆ ಕೆಲವು ಕಡೆ ಸ್ವರಲೋಪ ಆಗಿರುತ್ತೆ, ಕೆಲವು ಕಡೆ ವಿಭಕ್ತಿ ಸ್ವರಲೋಪ, ಇನ್ನೊಂದು ಕಡೆ ಪ್ರಕೃತಿ ಸ್ವರಲೋಪ, ಈ ರೀತಿಯಾಗಿರುವಂಥದ್ದನ್ನ ನಾವು ಕಾಣ್ಬೋದು. ಅಂದರೆ ಇಲ್ಲಿ ಸಂಸ್ಕೃತದ ಚೌಕಟ್ಟಿನಲ್ಲಿ ಬರೆಯುತ್ತಿರುವುದರಿಂದ ಕನ್ನಡದಲ್ಲಿ ಸಂಸ್ಕೃತ ಪದರೂಪಗಳು ಹೇರಳವಾಗಿ ಬಳಕೆಯಾಗಿರುವ ಕಾರಣ ಸಂಸ್ಕೃತ ಕರ್ನಾಟಕಂ ಎರಡರೊಳಂ ಎಂಬ ಮಾತನ್ನು ಬಳಕೆ ಮಾಡಲಾಗಿದೆ. ಆದರೂ ಇಲ್ಲಿ ನಡೆಯುವ ಸಂಧಿ ಕಾರ್ಯ ಸಂಸ್ಕೃತದಲ್ಲ, ಕನ್ನಡದ್ದು. ಮೂಲತಃ ಸಂಸ್ಕೃತ ಶಬ್ದಗಳು ಕನ್ನಡ ಸಮಸಂಸ್ಕೃತ ರೂಪದಲ್ಲಿ ಇಲ್ಲವೇ ತದ್ಭವ ರೂಪದಲ್ಲಿ ಬಂದು ಕನ್ನಡದ ಜಾಯಮಾನಕ್ಕೆ ಹೊಂದಿಕೊಂಡು ಇರುವಂಥದ್ದನ್ನು ನಾವು ಮರೆಯುವಂತಿಲ್ಲ. ಅಂದರೆ ಸಂಧಿ ಅಂದರೆ ಶಬ್ದಗಳನ್ನು ಯೋಗ ಕೂಡಿಸಿ ಬಿಡುವುದಲ್ಲ, ಕೂಡಿದ ರೂಪಗಳಿಂದ ಅರ್ಥಕ್ಕೆ ಧಕ್ಕೆಯಾಗದೆ, ಅಂದರೆ ನಾಮರೂಢಿ ಅಳಿಯದ ಎಂಬ ಮಾತಿನಲ್ಲಿದೆ. ಅಂದರೆ ಸಂಸ್ಕೃತದ ವಿಭಕ್ತಿ ಎಂದರೆ ಸಂಸ್ಕೃತದ ಪ್ರಕೃತಿಗೆ ಸೇರಿದ ಕನ್ನಡದ ವಿಭಕ್ತಿ.
ಎಂದು ಅರ್ಥೈಸ್ಕೊಳ್ಬೇಕಾಗುತ್ತೆ. ಅಂದರೆ ಲೋಪಸಂಧಿ ನಿಯಮವನ್ನು ಈ ರೀತಿ ನಾವು ಕಾಣ್ಬೋದು. ಅಂದರೆ ಸ್ವರದ ಮುಂದೆ ಸ್ವರ ಬಂದಾಗ ಪೂರ್ವ ಪದದ ಅಂತ್ಯಸ್ವರ ಅರ್ಥ ಕೆಡದಿದ್ದಲ್ಲಿ ಲೋಪವಾಗಿ ಲೋಪಸಂಧಿಯಾಗುತ್ತೆ. ಈ ರೀತಿ ಈ ಕ್ರಮದಾಯಿತು, ಇಂದ್ರಂಗೈರಾವತಂ, ಗೃಹದಲ್ಲಿರ್ದಂ, ಬುಧರ್ ಈ ಥರ ಹಲವು ಪದಗಳನ್ನು ನಾವು ವಿಶೇಷವಾಗಿ ಕಾಣ್ತೀವಿ. ಅಂದರೆ ಹಾಗೆ ಅಖ್ಯಾತ ವಿಭಕ್ತಿ ಸ್ವರಲೋಪ, ಪ್ರಕೃತಿ ಸ್ವರಲೋಪ, ವಿಭಕ್ತಿ ಸ್ವರಲೋಪ, ಈ ರೀತಿ ಪ್ರಕೃತಿ ಸ್ವರಲೋಪ ಹಲವು ಪದಗಳ ಉದಾಹರಣೆಗೆ ನಾವು ಕಾಣ್ಬೋದು. ಅಖ್ಯಾತ ವಿಭಕ್ತಿ ಸ್ವರಲೋಪಕ್ಕೆ ನಾವು ಉದಾಹರಣೆಯಾಗಿ ನೋಡಿದಾಗ ಅವು ಈ ರೀತಿಯಾಗಿರುವಂಥದ್ದನ್ನ ನಾವು ಕಾಣ್ತೀವಿ. ಕರ್ನಾಟಕ ಪ್ರಕೃತಿ ಸ್ವರಲೋಪಕ್ಕೆ ಬಂದಾಗ ಅರಸ ಪ್ಲಸ್ ಆಳ್ ಅರಸಾಳ್, ಅಚ್ಚ ಪ್ಲಸ್ ಆನೆ ಅಚ್ಚಾನೆ, ಸಾವಂತ ಪ್ಲಸ್ ಓಲಗಂ ಸಾವಂತೋಲಗಂ. ಇಲ್ಲಿ ಅರ್ಥ ಕೆಡುವಂಥ ಸಂದರ್ಭದಲ್ಲಿ ಲೋಪಸಂಧಿ ಮಾಡಬಾರ್ದೆಂಬುದಕ್ಕೆ ಈ ರೀತಿ ಕೆಲವು ಉದಾಹರಣೆಗಳು ಕೂಡ ಇಟ್ಟಿದ್ದಾರೆ. ಪಟು ಪ್ಲಸ್ ಏಕವಾಕ್ಯಂ ಪಠೇಕವಾಕ್ಯಂ, ಅದು ಲೋಪಸಂಧಿ ಮಾಡಿದ್ರೆ ಅರ್ಥ ಕೆಡ್ತದೆ. ಪಟುವೇಕ ವಾಕ್ಯಂ ಎಂದು ಮಾಡಿದ್ರೆ ಅದು ವಕಾರವಾಗಿ ಮಾಡಬೇಕಾಗ್ತದೆ. ಅದರಿಂದ ಇಂಥ ಸಂದರ್ಭದಲ್ಲಿ ಲೋಪಸಂಧಿ ಆಗುವುದಿಲ್ಲ. ಅಖ್ಯಾತ ವಿಭಕ್ತಿ ಸ್ವರಲೋಪ ಅಂತಂದರೆ ಮಾಡಿದವು ಪ್ಲಸ್ ಒಳಪಂ ಮಾಡಿದೊಳಪಂ. ಕ್ರಿಯಾ ವಿಭಕ್ತಿ ಆದೇಶ ಸ್ವರಕಂ ಲೋಪಮುಂಟು. ಇಲ್ಲಿ ಕೂಡಿ ಪ್ಲಸ್ ಇರ್ದಂ ಕೂಡಿರ್ದಂ ಆಗಿರುವಂಥದ್ದನ್ನ ನಾವು ಕಾಣಬಹುದು. ಈ ರೀತಿಯಾಗಿ ಸ್ವರಲೋಪ, ಪ್ರಕೃತಿ ಸ್ವರಲೋಪ, ವಿಭಕ್ತಿ ಸ್ವರಲೋಪ ಈ ರೀತಿ ಹಲವಾರು ವಿಚಾರಗಳನ್ನು ಈ ಒಂದು ಇದರಲ್ಲಿ ಚರ್ಚೆ ಮಾಡಿರೋಂಥದ್ದನ್ನ ನಾವು ಕಾಣ್ತೀವಿ. ಸೂತ್ರ 73. ಈ ಸೂತ್ರ 73ರಲ್ಲಿ ವಿಶೇಷವಾಗಿ ಎರಡು ರೇಫಗಳಂ ತಂದುರುಣಯಂ ಕೂಡಿದಂತೆ ಓಲ್ ಶ್ರುತಿ ಕಷ್ಟಂ ಬರೆ ಸಂಧಿ ಮಾಡಲಾಗದ ಕರಡೆಯ ಗಿರ್ಗಟದ ದನಿಯ ಓಲರಂ ದನಿಯ ಓಲರವವೆಂದುಂ ಅಂತ ಈ ಒಂದು ಸೂತ್ರ ಚರ್ಚೆ ಮಾಡುತ್ತೆ. ಈ ಒಂದು ಸೂತ್ರದಲ್ಲಿ ವಿಶೇಷವಾಗಿ ಪೂರ್ವ ಪದದ ಕಡೆಯ ಮತ್ತು ಪರಪದ ಅಂದರೆ ಉತ್ತರ ಪದದ ಆದಿಯ ಎರಡು ರೇಫ, ರೇಫ ಅಂದರೆ ಅಕ್ಷರಗಳು ಸೇರಿಸಿ, ಅಂದರೆ ರಾ ಅಕ್ಷರಗಳು ಸೇರಿಸಿ ಸಂಧಿ ಮಾಡಬಾರದು. ಹಾಗೆ ಮಾಡಿದರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಅಂದರೆ ಪೂರ್ವ ಪದದ ಕಡೆಯ ಪರಪದದ ಆದಿಯಲ್ಲಿ ರೇಫೆ ಇದ್ದರೆ ಅವೆರಡನ್ನೂ ಸೇರಿಸಿ ಸಂಧಿ ಮಾಡಬಾರದು. ಹಾಗೆ ಮಾಡಿದರೆ ಕರಡೆಯ ಗಿರ್ಗಟೆಯ ಧ್ವನಿಯಂತೆ ಕಿವಿಯಾರ ಕೇಳಲು ಕಷ್ಟವಾಗುತ್ತದೆ. ಅಂತೆಯೇ ಉಚ್ಚರಿಸಲು ಕೂಡ ಕಷ್ಟವಾಗುವಂತೆ ಸಂಧಿ ಮಾಡಬಾರದು. ಸಂಧಿ ಪದದ ಸುಲಭ ಉಚ್ಚಾರಣೆ ಹಾಗೂ ಶ್ರುಶ್ರಾವ್ಯತೆಗೆ ಈ ಸೂತ್ರದಲ್ಲಿ ಒತ್ತು ಕೊಡಲಾಗಿದೆ. ಈ ರೀತಿಯಾಗಿ ಈ ಸಂಧಿ ಆದ ರೂಪದಲ್ಲಿ ಇರಬೇಕಾದ ಸುಲಭ ಉಚ್ಚಾರಣೆಯನ್ನು ಗಮನಿಸಲಾಗಿದೆ. ನಾವು ಉದಾಹರಣೆಗೆ ನೋಡಿದಾಗ ಕೆಲವು ಪ್ರಯೋಗಗಳನ್ನು ಕಾಣಬಹುದು. ಅಂದರೆ ರೇಫದಿತ್ವ ಸಂಧಿ ದೋಷಕ್ಕೆ ಅಂದರೆ ಬಂದರ್ ಪ್ಲಸ್ ರಾಮರ್, ಬಂದರಾಮರ್, ದೇವರ್ ಪ್ಲಸ್ ರಕ್ಷಿಸುಗೆ, ದೇವರ್ ರಕ್ಷಿಸುಗೆ, ಮೂವರ್ ಪ್ಲಸ್ ರಾಯನೇ, ಮೂವರ್ರಾಯರೇ, ಮೂವರ್ರಾಯರನೇ. ಈ ರೀತಿ ಪದಗಳು ಅಂದರೆ ಬಂದರ್ ಪ್ಲಸ್ ರಾಮರ್ ಪೂರ್ವ ಪದದ ಅಂತ್ಯ ಹಾಗೂ ಪರಪದದ ಆದಿ ಎರಡೂ ಕಡೆ ರೇಫೆ ಬಂದಿರುವುದರಿಂದ ಸಂಧಿ ಮಾಡಿದರೆ ರೇಫ ದ್ವಿತ್ವ ಬಂದು ಕಿವಿಗೆ ಕರ್ಕಶವಾಗಿ ಉಚ್ಚಾರಣೆಯು ಕಷ್ಟವಾಗುವಂಥದ್ದನ್ನ ನಾವು ಕಾಣ್ತೀವಿ. ಮತ್ತು ಶ್ರುತಿ ಕಷ್ಟಕ್ಕೆ ಬಂದಾಗ ವಿದ್ವತ್ಶ್ರೀಯರ್, ವಿದ್ವತ್ಶ್ರೀಯರ್ ಈ ಒಂದು ಇದರಲ್ಲಿ ವಿದ್ವತ್ಶ್ರೀ ಶ್ರೀಯರ್ ಅಂದರೆ ಒಂದು ರೀತಿ ತುಂಬ ಕ್ಲಿಷ್ಟವಾಗಿ ಕರ್ಕಶವಾಗಿ ಈ ಒಂದು ಉಚ್ಚಾರಣೆ ಮಾಡಬೇಕಾದಂತಹ, ಅಂದರೆ ಇಲ್ಲಿ ನಾಲ್ಕು ವ್ಯಂಜನಗಳು ವಿದ್ವಿತ್ ಪ್ಲಸ್ ಸ್ತ್ರೀ, ಸ್ತ್ರೀ ಒಳಗೆ ಶ ಪ್ಲಸ್ ಥ ಪ್ಲಸ್ ರ, ಅಂದರೆ ಈ ರೀತಿ ನಾಲ್ಕು ವ್ಯಂಜನ ರೂಪಗಳು ಬಳಕೆ ಆಗಿರುವಂಥದ್ದನ್ನ ನಾವು ಕಾಣ್ತೀವಿ. ಟ ಪ್ಲಸ್ ಪ್ಲಸ್ ತ್ ಪ್ಲಸ್ ರ್ ಈ ರೀತಿ ನಾಲ್ಕು ವ್ಯಂಜನಗಳು ಸೇರಿ ಸಂಧಿಯಾಗುವುದರಿಂದ ಉಚ್ಚಾರಣೆಯು ಕಷ್ಟವಾಗಿ ಕೇಳಲು ಒಂದು ರೀತಿ ಕರ್ಕಶವಾಗಿರುವಂಥದ್ದನ್ನ ನಾವು ಕಾಣ್ಬೋದು. ಅಂದರೆ ಈ ರೀತಿ ಶ್ರುತಿ ಕಷ್ಟ ಅಥವಾ ರೇಫ ಅಥವಾ ಸಂಧಿ ಈ ರೀತಿ ದೋಷ ಏನಿದೆ ಅದನ್ನೆಲ್ಲ ವಿಶೇಷವಾಗಿ ಈ ಸೂತ್ರದಲ್ಲಿ ಚರ್ಚೆ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ನಾವು ಬಂದರಾಮರ್ ಅಥವಾ ದೇವರಕ್ಷಸುಗೆ, ಮೂವರಾಯರ್, ವಿದ್ವಷ್ಟ್ರಿಯರ್ ಈ ರೀತಿ ಹಲವು ಪದಗಳು ಕೇಳಿಕೊಳ್ಳಲು ಕರ್ಕಶವಾಗಿ ಅಥವಾ ಉಚ್ಚಾರಣೆಗೆ ಒಂದು ರೀತಿ ಭಂಗ ಬರುವಂಥ ರೀತಿ ಇರುವುದರಿಂದ ಈ ರೀತಿ ಸಂಧಿ ಮಾಡಬಾರದು ಎಂದು ಕೇಶಿರಾಜ ಈ ಒಂದು ಸೂತ್ರದಲ್ಲಿ ಚರ್ಚೆ ಮಾಡಿರುವಂಥದ್ದನ್ನ ನಾವು ಗಮನಿಸ್ಬೋದು. ಇಷ್ಟು ಈ ಸೂತ್ರದ ವಿವರಣೆ. ಧನ್ಯವಾದಗಳು.